ಎರಡು ಮಾತಾಡಿ ನಾನು ಮಾತನ್ನು ಮುಗಿಸ್ತೇನೆ. ಈಗಷ್ಟೇ ಕಲ್ಪಲ್ಲಿ ಪ್ರಕಾಶ್ ಅವರು ಹೇಳಿದ್ರು ಕಾಂಗ್ರೆಸ್ ಅವರ ಒಂದು ನಡೆ, ಅವರ ನುಡಿ ಯಾವ ರೀತಿ ಇದೆ ಅಂತ. ಒಂದನ್ನು ನಾನು ಹೇಳಕ್ಕೆ ಬಯಸ್ತೇನೆ. ಮೊನ್ನೆ ಕಾಂಗ್ರೆಸ್ಸಿಗರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ, ಕುಮಾರಸ್ವಾಮಿ ಅವರು ಹಾಸನ ಬಿಟ್ಟು ಮಂಡ್ಯದಲ್ಲಿ ಹೋಗಿ ನಿಂತಿದ್ದಾರೆ, ಮಂಡ್ಯದಲ್ಲಿ ಯಾರು ಗಂಡಸರಿಲ್ವಾ ಜೆಡಿಎಸ್ ಅಲ್ಲಿ ಅಂತ. ನೀವು ನಮ್ಮನ್ನ ಪ್ರಶ್ನೆ ಮಾಡುವಾಗ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಅವರು ಡೆಲ್ಲಿಯಲ್ಲಿ ನಿಂತ್ಕೊಂಡು ಚಿಕ್ಕಮಂಗ್ಳೂರಲ್ಲಿ ನಿಂತ್ರಲ್ಲ, ಅವಾಗ ನಿಮ್ಮನ್ನ ಏನಂತ ಕೇಳ್ಬೇಕು ನಾವು? ಸಿದ್ದರಾಮಣ್ಣ ಅವರು ಮೈಸೂರು ಬಿಟ್ಟು ಬಾದಾಮಿಯಲ್ಲಿ ಹೋಗಿ ನಿಂತ್ರಲ್ಲ, ಅಲ್ಲಿ ಯಾರು ಗಂಡಸರಿರ್ಲಿಲ್ವಾ? ಅಷ್ಟಾಕೆ ಅದೇ ರೀತಿ ರಾಹುಲ್ ಗಾಂಧಿ ಅವರು ದೆಹಲಿಯಿಂದ ಹೋಗಿ ಕೇರಳದಲ್ಲಿ ನಿಲ್ತಾ ಇದ್ದಾರೆ. ಅಷ್ಟಾಕೆ ನಾವು ನಿಮ್ಮನ್ನು ಕೇಳ್ತಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೀವಿ. ಈ ಕೋಲಾರ ಜಿಲ್ಲೆಯಲ್ಲಿ ನಿಷ್ಠಾವಂತಿಕೆಯಿಂದ ಏನು ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರು ಇರುವಾಗ ಬೆಂಗಳೂರಿಂದ ಆ ಗೌತಮ್ ಅವರನ್ನು ಕರ್ಕೊಂಡು ಬಂದು ನಿಲ್ಲಿಸೋದಕ್ಕೆ ಅವಶ್ಯಕತೆ ಏನಿತ್ತು? ನಮ್ಮನ್ನ ನೀವು ವಿಮರ್ಶೆ ಮಾಡೋ ಮೊದಲು ನಿಮ್ಮನ್ನು ನೀವು ವಿಮರ್ಶೆ ಮಾಡ್ಕೊಳ್ಳಿ, ನಮ್ಮನ್ನು ವಿಮರ್ಶೆ ಮಾಡೋದು ಬೇಡ. ನಿಮ್ಗೆ ಇಷ್ಟಿರುವಾಗ ನಮ್ಮನ್ನ ಬಗ್ಗೆ ನೀವು ಪ್ರಶ್ನೆ ಮಾಡ್ತಕ್ಕಂಥದ್ದು ಬೇಡ. ಇವತ್ತು ಯಾರು ಇಲ್ಲ ಜೆಡಿಎಸ್ ಪಕ್ಷವನ್ನ ಇವತ್ತು ದೂಷಣೆ ಮಾಡ್ತಾ ಇರ್ತಕ್ಕಂಥದ್ದು ಯಾರು ಇಲ್ಲ. ಈ ಜೆಡಿಎಸ್ ಪಕ್ಷದ ಉಪ್ಪನ್ನ ತಿಂದು ಇಲ್ಲಿ ಬೆಳೆದು ಇಲ್ಲಿ ದೊಡ್ಡವರಾಗಿರ್ತಕ್ಕಂಥ ಕೆಲವೊಂದು ಮಹಾನ್ ಭಾವರು ಇವತ್ತು ಜೆಡಿಎಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ದೇವೇಗೌಡರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಚೆಲುವರಾಯ ಸ್ವಾಮಿ ಅವರೇ, ಎಲ್ಲಿದ್ದವರು ನೀವು? ಸಿದ್ದರಾಮಯ್ಯವರೇ, ಎಲ್ಲಿಂದ ನಿಮ್ಮ ರಾಜಕೀಯ ಭವಿಷ್ಯ ಪ್ರಾರಂಭ ಆಗಿದ್ದು? ಜಮೀರ್ ಅಹಮದ್ ಅವರೇ, ನೀವೆಲ್ಲೂ ಕೂಡ ಮೂರ್ ಮೂರು ಬಾರಿ ಈ ಜೆಡಿಎಸ್ ಪಕ್ಷದಲ್ಲಿ ಶಾಸಕರಾಗಿ ಈ ಪಕ್ಷದ ಉಪ್ಪನ್ನು ತಿಂದು ಇವಾಗ ಆ ಪಕ್ಷದಲ್ಲಿ ಹೋಗಿ ನಮ್ಮನ್ನೇ ಇವತ್ತು ದೂಷಣೆ ಮಾಡ್ತಾ ಇದ್ದಾರೆ. ಒಂದು ಸಾರಿ ಹಿಂದೆ ನೋಡಿ, ನಾವು ಎಲ್ಲಿಂದ ನಮ್ಮ ಜೀವನ ಪ್ರಾರಂಭ ಆಯ್ತು, ರಾಜಕೀಯ ಜೀವನ ಅಂತ ಒಂದು ಬಾರಿ ಹಿಂದೆ ನೋಡಿ. ನಿಮ್ಮ ರಾಜಕೀಯ ಭವಿಷ್ಯತ್ತು ಎಲ್ಲಿಂದ ಪ್ರಾರಂಭ ಆಯ್ತು, ನಿಮ್ಮ ಆ ಭವಿಷ್ಯತ್ತು ಇವತ್ತು ನಿಮ್ಮನ್ನು ಎಲ್ಲಿಗೆ ತಗೊಂಡು ಹೋಗಿದೆ ಅನ್ನೋದನ್ನು ಮರೆತು ನೀವು ಮಾತಾಡ್ತಾ ಇದ್ದೀರಿ. ಬಹಳ ಎಚ್ಚರಿಕೆಯಿಂದ ನೀವು ಮಾತಾಡ್ಬೇಕು. ಇವತ್ತು ಕುಮಾರನ ಬಗ್ಗೆ ಟೀಕೆ ಮಾಡ್ತೀರಿ. ಕುಮಾರನ ಬಗ್ಗೆ ಒಂದೇ ಒಂದು ಮಾತನ್ನು ಹೇಳ್ತೇನೆ. ಇಡೀ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಇದೇ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ಗ್ರಾಮ ವಾಸ್ತವ್ಯವನ್ನು ಮಾಡಿದ್ರು. ಯಾಕೆ ಗ್ರಾಮ ವಾಸ್ತವ್ಯವನ್ನು ಮಾಡಿದ್ರು ಅಂತ ಹೇಳಿದ್ರೆ, ಇಡೀ ಆಡಳಿತವನ್ನ ಹಳ್ಳಿಯಲ್ಲಿ ತಗೊಂಡು ಹೋದ್ರು. ಹಳ್ಳಿಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಅಲ್ಲೇ ಬಗೆಹರಿಸುವಂತ ಒಂದು ಕೆಲಸವನ್ನು ಮಾಡಿದ್ರು. ಅವರು ಮಾಡಿದಂತ ಗ್ರಾಮ ವಾಸ್ತವ್ಯವನ್ನು ನೋಡಿ ರಾಜ್ಯದಲ್ಲಿ ಅನೇಕ ಮುಖ್ಯಮಂತ್ರಿಗಳು ಹಳ್ಳಿಗಳಲ್ಲಿ ಮಲ್ಕೊಳ್ಳುವಂತ ಒಂದು ಪ್ರವೃತ್ತಿಯನ್ನು ಕಲ್ತ್ಕೊಂಡ್ರು. ಅಂದ್ರೆ ಇಡೀ ದೇಶವೇ ಭಾರತ ಈ ಕರ್ನಾಟಕವನ್ನು ನೋಡುವಂತ ಒಂದು ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಒಂದು ಕೀರ್ತಿ ಏನಾಗಿದ್ರೆ ಇದು ಕುಮಾರಸ್ವಾಮಿ ಅವರಿಗೆ. ಇನ್ನು ಮೋದಿ ಬಗ್ಗೆ ಒಂದೇ ಒಂದು ಮಾತು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಇವತ್ತು ಪ್ರತಿ ಕಡೆ ಕಾಂಗ್ರೆಸ್ ಅವರು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು, ಮೋದಿ ಏನ್ ಮಾಡಿದ್ದಾರೆ, ಮೋದಿ ಏನ್ ಮಾಡಿದ್ದಾರೆ, ಯಾವ ಧರ್ಮ ಧರ್ಮಗಳ ಮಧ್ಯೆ ವೈಷಮ್ಯ ಇಡ್ತಾ ಇದ್ದಾರೆ ಅಂತ ಇವೇನಾದ್ರು ನೀವು ಮಾತಾಡ್ಕೊಳ್ಳೋದು ನಿಮ್ಮಿಷ್ಟ, ಅದು ನಿಮ್ಮ ವಿಚಾರ, ಆಂತರಿಕ ವಿಚಾರ ನಮ್ಗೆ ಸಂಬಂಧ ಇಲ್ಲ. ಆದ್ರೆ ಇವತ್ತು ಮೋದಿ ಅವರು ಒಂದು ಅಂಕಿಅಂಶ ಒಂದೇ ಒಂದು ಹೇಳ್ತೇನೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಮುಂಚೆ ಮೋದಿ ಪ್ರಧಾನ ಮಾಡ್ತಕ್ಕಂಥ ಮುಂಚೆ ಈ ದೇಶದಲ್ಲಿ ಗ್ಯಾಸ್ ಕನೆಕ್ಷನ್ಸ್ ಇದ್ದದ್ದು ಹದಿನಾಲ್ಕು ಸಾವಿರ ಕೋಟಿ.
ಇವತ್ತು ಗ್ಯಾಸ್ ಕನೆಕ್ಷನ್ ಈ ದೇಶದಲ್ಲಿ ಇರ್ತಕ್ಕಂಥದ್ದು ಪ್ರಧಾನಮಂತ್ರಿ ಆದ್ಮೇಲೆ ಮೂವತ್ತೆರಡು ಸಾವಿರ ಕೋಟಿ. ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಆದ್ಮೇಲೆ ಮೋದಿ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆದಂತಹ ಸಂದರ್ಭದಲ್ಲಿ ಈ ದೇಶದಲ್ಲಿ ಹೆದ್ದಾರಿಗಳಿದ್ದು ಮೂವತ್ತೇಳು ಸಾವಿರ ಮೂವತ್ತೇಳು ಸಾವಿರ ಕಿಲೋಮೀಟರ್ಸ್. ಇವತ್ತು ಮೋದಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ ಈ ಹತ್ತು ವರ್ಷದಲ್ಲಿ ಅವರೇ ನಲವತ್ತೇಳು ಸಾವಿರ ಹೆದ್ದಾರಿಗಳನ್ನ ಇವತ್ತು ದೇಶದಲ್ಲಿ ಹಾಕಿರ್ತಕ್ಕಂಥ ಒಂದು ಕೀರ್ತಿ ಇದೆ. ಆಯುಷ್ಮಾನ್ ಭಾರತ ಆಯುಷ್ಮಾನ್ ಭವ ಯೋಜನೆಯಲ್ಲಿ ಇವತ್ತು ಮೂವತ್ತೆರಡು ಸಾವಿರ ಕೋಟಿ ಜನ ಅದರ ಒಂದು ಫಲಾನುಭವಿಗಳಾಗಿದ್ದಾರೆ. ಇವೆಲ್ಲ ಚರ್ಚೆ ಮಾಡ್ತಾ ಹೋಗ್ತಾರೆ, ಬಹಳಷ್ಟಿದ್ದಾವೆ. ದಯವಿಟ್ಟು ಇನ್ನೊಬ್ಬರನ್ನ ದೂಷಣೆ ಮಾಡೋದ್ ಬಿಟ್ಬಿಡಿ. ನಮ್ಮನ್ನ ನೀವು ದೂಷಣೆ, ನಮ್ಮನ್ನಾಗ್ಲಿ ಬಿಜೆಪಿ ದೂಷಣೆ ಮಾಡೋದಕ್ಕಿಂತ ಮುಂಚೆ ನೀವೇನಂತ ನಿಮ್ಮ ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ನೀವು ಸರಿಯಾಗಿದ್ದೀರಾ, ನೀವು ಸರಿಯಾದ ದಾರಿಯಲ್ಲಿ ನಡೀತಾ ಇರುತ್ತೆ, ನಿಮ್ಮನ್ನು ನೀವು ಆತ್ಮವಿಮರ್ಶೆ ಮಾಡ್ಕೊಳ್ಳಿ, ಇನ್ನೊಬ್ಬರ ಬಗ್ಗೆ ಮಾತಾಡಿ ಅಂತ ಹೇಳಿ ನಿಮ್ಗೆ ಇಂಥ ಒಂದು ಎಲ್ಲೇ ನೀವು ಮಾತಾಡಿ ಒಂದು ಆರೋಗ್ಯಕರವಾಗಿರ್ಬೇಕು. ನಾವು ನಿಮ್ಮನ್ನು ದೂಷಣೆ ಮಾಡೋದು ಬೇಡ, ನೀವು ನಮ್ಮನ್ನು ದೂಷಣೆ ಮಾಡೋದು ಬೇಡ. ನೀವು ಮಾತಾಡಿದ್ರೆ ನಾವು ಅದಕ್ಕೆ ಪ್ರತಿಕ್ರಿಯಿಸಲೇಬೇಕಾಗ್ತದೆ. ಸೊ ಇವೆಲ್ಲ ಪ್ರವೃತ್ತಿಗಳನ್ನು ಬಿಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Srinivas Reddy ಅವರಿಗೆ ಅಭಿನಂದನೆಗಳು. ಈಗ.